ಈಗ ಇನ್ನುಳಿದ ಜಿಲ್ಲೆಗಳ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಉತ್ತರ ಸಮಾಚಾರ ಎಕ್ಸ್ಪ್ರೆಸ್ನಲ್ಲಿ.
ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಪಾಲಾದರೂ ಬುದ್ಧಿ ಕಲಿಯದ ಅಭಿಮಾನಿಗಳು. ದೇವಸ್ಥಾನದಲ್ಲಿ ನಟನ ಫೋಟೋ ಇಟ್ಟು ಅರ್ಚಕ ಪೂಜೆ, ಸಂಪ್ರದಾಯಕ್ಕೆ ಧಕ್ಕೆ ಆರೋಪದ ಅಡಿ ಪೂಜಾರಿ ಅಮಾನತು.
ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಗೆ ಉಕ್ಕಿ ಹರಿದ ಭೀಮಾ ನದಿ. ಉಮಾರಾಣಿ ಲವಗಿ ಹಳೆಯ ಬ್ಯಾರೇಜ್ ಮುಳುಗಡೆ. ವಿಜಯಪುರದ ಕೆಲ ಜಿಲ್ಲೆಗಳಲ್ಲಿ ಪ್ರವಾಹ ಭೀತಿ.
ದೋಬಿಘಾಟ್ ಬಳಿ ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರತ್ಯೇಕ ಮಾರುಕಟ್ಟೆ. ಹಳೆ ಮಾರ್ಕೆಟ್ ತೆರವು ವೇಳೆ ವೃದ್ಧೆ ಗಲಾಟೆ. ಸ್ಮಶಾನದ ಮಾರ್ಕೆಟ್ಗೆ ಹೋಗಲ್ಲ ಅಂತ ವಾಹನ ಅಡ್ಡಗಟ್ಟಿ ಹೈಡ್ರಾಮಾ.
ಅಂಗನವಾಡಿ ಬಾಲಕನ ಮೇಲೆ ಹರಿದ ಖಾಸಗಿ ಶಾಲಾ ವಾಹನ, ಸ್ಥಳದಲ್ಲೇ ಐದು ವರ್ಷದ ಬಾಲಕ ದುರ್ಮರಣ. ವಿಜಯಪುರ ಜಿಲ್ಲೆಯ ಅರಳದಿನ್ನಿ ಗ್ರಾಮದಲ್ಲಿ ಘಟನೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ಆರೋಪಿ ನೆಕ್ಕಂಟಿ ನಾಗರಾಜ್ ಮನೆಗೆ ಇಡಿ ಅಧಿಕಾರಿಗಳು ಭೇಟಿ. ಕೃಷ್ಣಾನಗರ ಕ್ಯಾಂಪ್ನ ಹಲವರಿಗೆ ನೋಟಿಸ್ ಜಾರಿ.
ಯಾದಗಿರಿ ಪಿಎಸ್ಐ ಪರಶುರಾಮ್ ಸಾವು ಪ್ರಕರಣ, ಹಣದ ವ್ಯವಹಾರದ ಬಗ್ಗೆ ಬಾಯ್ಬಿಟ್ಟ ಪಿಎಸ್ಐ ಮಾವ. ಪ್ರಕರಣವನ್ನ ಸಿಬಿಐಗೆ ಕೊಡುವಂತೆ ವೆಂಕಟಸ್ವಾಮಿ ಆಗ್ರಹ. ಗಾಂಜಾ ವಿರುದ್ಧ ಹುಬ್ಬಳ್ಳಿ ಧಾರವಾಡ ಪೊಲೀಸರ ಸಮರ. ಮುನ್ನೂರ ತೊಂಬತ್ತೊಂಬತ್ತು ಮಂದಿ ಮಾದಕ ವ್ಯಸನಿಗಳು ಪೊಲೀಸ್ ವಶಕ್ಕೆ. ಗಾಂಜಾ ವ್ಯಸನಿಗಳಿಗೆ ಕಮಿಷನರ್ ಶಶಿಕುಮಾರ್ ಖಡಕ್ ವಾರ್ನಿಂಗ್.
ಬ್ಯಾಡಗಿ ಮುಖ್ಯ ರಸ್ತೆ ಅಗಲೀಕರಣಕ್ಕಾಗಿ ವಿನೂತನ ಪ್ರತಿಭಟನೆ. ಕೆಸರು ತುಂಬಿದ ರಸ್ತೆಯಲ್ಲೇ ಉರುಳಾಡಿದ ಹೋರಾಟಗಾರ. ಬೇಡಿಕೆ ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹ.
ಕೈಗಾರಿಕೆ ಸ್ಥಾಪನೆಗಾಗಿ ರೈತರಿಗೆ ಜಮೀನು ಖರೀದಿ, ಸೂಕ್ತ ಪರಿಹಾರಕ್ಕೆ ಆಗ್ರಹಿಸಿ ವಿವಿಧ ಸಂಘಟನೆಗಳಿಂದ ಬಂದ್. ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರ ಆಕ್ರೋಶ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.